ಭಾರತವು ಧರ್ಮ ಮತ್ತು ಆಧ್ಯಾತ್ಮಿಕತೆಗೆ ಬಹಳ ಪ್ರಸಿದ್ಧವಾದ ದೇಶವಾಗಿದೆ. ಜಗತ್ತಿನಲ್ಲಿ ವಿಶ್ವಗುರುವಾಗಿ ಕಂಗೊಳಿಸುತ್ತಿರುವ ದೇಶವಾಗಿದೆ. ಈ ದೇಶದಲ್ಲಿ ಅನೇಕ ದಾರ್ಶನಿಕರು ಅವತಾರವನ್ನ ಎತ್ತಿದ್ದಾರೆ. ಅದರಲ್ಲಿ ಮಧ್ವಾಚಾರ್ಯರು ಪ್ರಮುಖರಾಗಿದ್ದಾರೆ ಎಂದು ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹೇಳಿದರು. ಮಧ್ವಾಚಾರ್ಯರ ಸಿದ್ಧಾಂತ ಜಗತ್ ಮಾನ್ಯವಾದ ಸಿದ್ಧಾಂತವಾಗಿದೆ. ವೇದಾಂತಗಳಲ್ಲಿ ಅತ್ಯಂತ ಪರಿಷ್ಕೃತ ನಿಷ್ಕೃಷ್ಟವಾದಂತಹ ತತ್ವಶಾಸ್ತ್ರವೆಂದ್ರೆ ಅದು ದ್ವೈತ ಸಿದ್ಧಾಂತ. ಅಂತಹ ದ್ವೈತ ಸಿದ್ಧಾಂತವನ್ನ ಪ್ರತಿಷ್ಠಾಪನೆ ಮಾಡಿದವರು ಜಗದ್ಗುರು ಮಧ್ವಾಚಾರ್ಯರು. ಈ ದ್ವೈತ ಸಿದ್ಧಾಂತವನ್ನ ಒಂದು ದೇಶದಲ್ಲಿ ವಿಶ್ವವಿಖ್ಯಾತವೆಂದು ಕರೆದಿದ್ದಾರೆ. ಅಂತಹ ದಾರ್ಶನಿಕರಿಗೆ ವಿಶೇಷವಾದ ಗೌರವವನ್ನ ಭಾರತ ಸರ್ಕಾರವು ನೀಡುತ್ತಿರುವುದು ಅತ್ಯಂತ ಸಂತೋಷದ ವಿಷಯವಾಗಿದೆ ಎಂದರು.
ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ನಮ್ಮ ಚತುರ್ಥ ಪರ್ಯಾಯ ಕಾಲದಲ್ಲಿ, ವಿಶ್ವಗೀತಾ ಪರ್ಯಾಯ ಕಾಲದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಈ ಒಂದು ಸಂದರ್ಭದಲ್ಲಿಯೂ ಕೂಡ ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಅಂಚೆ ಚೀಟಿಯ ಒಂದು ಬಿಡುಗಡೆಯನ್ನು ಭಾರತ ಸರ್ಕಾರ ಮಾಡ್ತಾ ಇರುವುದು ನಮಗೆ ತುಂಬ ಸಂತೋಷದಾಯಕವಾಗಿದೆ. ಭಾರತವು ಧರ್ಮ ಮತ್ತು ಆಧ್ಯಾತ್ಮಿಕತೆಗೆ ಬಹಳ ಪ್ರಸಿದ್ಧವಾದಂತಹ ದೇಶವಾಗಿದೆ. ಜಗತ್ತಿನಲ್ಲಿ ವಿಶ್ವಗುರುವಾಗಿ ಕಂಗೊಳಿಸ್ತಕ್ಕಂತಹ ದೇಶವಾಗಿದೆ. ಇಲ್ಲಿ ಅನೇಕ ದಾರ್ಶನಿಕರು ಅವತಾರವನ್ನು ಎತ್ತಿದ್ದಾರೆ. ಅವರಲ್ಲಿ ಶ್ರೀ ಮಧ್ವಾಚಾರ್ಯರು ಬಹಳ ಪ್ರಮುಖರಾಗಿದ್ದಾರೆ. ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತ ಅದು ಜಗನ್ಮಾನ್ಯವಾದಂತಹ ಸಿದ್ಧಾಂತವಾಗಿದೆ. ವೇದಾಂತಗಳಲ್ಲಿ ಅತ್ಯಂತ ಪರಿಷ್ಕೃತವಾದಂತಹ, ನಿಷ್ಕೃಷ್ಟವಾದಂತಹ, ರಿಫೈನ್ಡ್ ಆದಂತಹ ಒಂದು ಫಿಲಾಸಫಿ ಅಂತೇಳಿ ಹೇಳಿದರೆ ಅದು ದ್ವೈತ ಸಿದ್ಧಾಂತ. ಅಂತಹ ದ್ವೈತ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿದವರು ಜಗದ್ಗುರು ಶ್ರೀ ಮಧ್ವಾಚಾರ್ಯರು. ಇವತ್ತು ಈ ದ್ವೈತ ಸಿದ್ಧಾಂತವನ್ನು ವರ್ಲ್ಡ್ ವಂಡರ್ ಅಂತ ಹೇಳಿ ವಿದೇಶದಲ್ಲಿ ಕರೆದಿದ್ದಾರೆ ಕೂಡ. ಅಂತಹ ಒಂದು ದಾರ್ಶನಿಕರಿಗೆ ಒಂದು ವಿಶೇಷವಾದ ಗೌರವ ನಮ್ಮ ಭಾರತ ಸರ್ಕಾರ ನೀಡ್ತಾ ಇರುವುದು ಇದು ಅತ್ಯಂತ ಸ್ತುತ್ಯರ್ಹವಾದಂತಹ ಒಂದು ವಿಷಯವಾಗಿದೆ. ಶ್ರೀ ಮಧ್ವಾಚಾರ್ಯರ ಬಗ್ಗೆ ಅನೇಕ ಜನರಿಗೆ ತಪ್ಪು ಕಲ್ಪನೆಗಳಿವೆ. ಆ ಒಂದು ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಲು ಕೂಡ ಇದು ಸಹಕಾರಿಯಾಗ್ತದೆ. ಶ್ರೀ ಮಧ್ವರ ಸಿದ್ಧಾಂತವನ್ನು ಸರಿಯಾಗಿ ತಿಳ್ಕೊಂಡು ಅದರ ಒಂದು ಮಹತ್ವವನ್ನು ಸರಿಯಾಗಿ ನಾವು ಅರಿತುಕೊಂಡರೆ ಶ್ರೀಮಧ್ವರಿಗೆ ನಾವು ಸಲ್ಲಿಸ್ತಕ್ಕಂತಹ.